Hi friends, Talks of Wonders ಚಾನೆಲ್ಗೆ ಸ್ವಾಗತ. ಜಗತ್ತಿನಲ್ಲಿ ಪ್ರತಿಯೊಬ್ಬರು ಸಂಪಾದನೆಗಾಗಿ ದುಡಿಯುತ್ತಾರೆ. ಹಣ ಸಂಪಾದನೆಗಾಗಿ ಎಲ್ಲರೂ ಜೀವನದಲ್ಲಿ ಓಡ್ತಾ ಇರ್ತಾರೆ. ಇನ್ನು ಹಣವನ್ನು ಕಷ್ಟಪಟ್ಟು ಸಂಪಾದನೆ ಮಾಡಬೇಕೇ ಹೊರತು ಸ್ವಯಂ ತಯಾರಿಕೆ ಮಾಡಲು ಸಾಧ್ಯವಿಲ್ಲ. ಒಂದು ವೇಳೆ ನಾವೇ ಹಣವನ್ನು ತಯಾರು ಮಾಡುತ್ತೇವೆ ಎಂದುಕೊಳ್ಳಿ, ಆಗ ಹಣದ ಅತಿ ಆಸೆಯಿಂದ ನೀವು ಜೈಲು ಪಾಲಾಗಬಹುದು. ಸ್ನೇಹಿತರೆ, ಇವತ್ತು ನಾವು ಒಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ. ಕೊನೆಯವರೆಗೂ ವಿಡಿಯೋ ನೋಡಿ. ನೀವು ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ, ನಾವು ದಿನ ಉಪಯೋಗಿಸುವ ನೋಟು ಎಲ್ಲಿ ಹೇಗೆ ತಯಾರಾಗುತ್ತೆ ಮತ್ತು ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದರೆ RBI ಯಾಕೆ ಬೇಕಾದಷ್ಟು ಹಣ ಪ್ರಿಂಟ್ ಮಾಡಲ್ಲ? ಬನ್ನಿ, ಈ ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ದೇಶದ ಹಣ ಅಂದರೆ ರೂಪಾಯಿ ನೋಟುಗಳು ಫ್ಯಾಕ್ಟ್ರಿಯಲ್ಲಿ ತಯಾರಾಗುತ್ತೆ. ಸ್ನೇಹಿತರೆ, ಇದು ನಿಮಗೆ ಗೊತ್ತಿರಲಿ, ನೋಟುಗಳು ತಯಾರಾಗೋದು ಯಾವುದೋ ಸಾಮಾನ್ಯ ಫ್ಯಾಕ್ಟ್ರಿಯಲ್ಲಿ ಅಲ್ಲ, ಬದಲಿಗೆ ಒಂದು ಸುರಕ್ಷಿತವಾದ ಮತ್ತು ಆಧುನಿಕ ತಂತ್ರಜ್ಞಾನದಿಂದ ಕೂಡಿರುವ ಫ್ಯಾಕ್ಟ್ರಿಗಳಲ್ಲಿ ತಯಾರಾಗುತ್ತದೆ. ಭಾರತದಲ್ಲಿ ಈ ಕೆಲಸವನ್ನು Security Printing and Minting Corporation of India ಮಾಡುತ್ತದೆ. ಸ್ನೇಹಿತರೆ, ನಮ್ಮ ಭಾರತದ ನೋಟುಗಳು ಮುಖ್ಯವಾಗಿ ಈ ನಾಲ್ಕು ಜಾಗದಲ್ಲಿ ತಯಾರು ಮಾಡುತ್ತಾರೆ. ಮೊದಲನೆಯದು ಮಹಾರಾಷ್ಟ್ರದ ನಾಸಿಕ್ನಲ್ಲಿ, ಎರಡನೆಯದು ಮಧ್ಯಪ್ರದೇಶದ ದೇವಾಸ್ನಲ್ಲಿ ಮತ್ತು ಮೂರನೆಯದು ಪಶ್ಚಿಮ ಬಂಗಾಳದ ಸಲ್ಬೋನಿಯಲ್ಲಿ ಹಾಗೂ ನಾಲ್ಕನೆಯದು ನಮ್ಮ ಕರ್ನಾಟಕ ರಾಜ್ಯದ ಮೈಸೂರು ಜಿಲ್ಲೆಯಲ್ಲಿ. ನೋಟು ತಯಾರಿಕೆಗೆ ಒಂದು ವಿಶೇಷ ಕಾಗದ ಬಳಸುತ್ತಾರೆ. ಅದು ಹೇಗೆ ಅಂದರೆ 70% ಹೈ ಕ್ವಾಲಿಟಿ ಕಾಟನ್ ಮತ್ತು 30% ಲಿನಿನ್ ಫೈಬರ್ನ ತೆಗೆದುಕೊಂಡು ನೀರಿನಲ್ಲಿ ಸ್ವಲ್ಪ ಹೊತ್ತು ಚೆನ್ನಾಗಿ ನೆನೆಸಿ ನಂತರ ಅದರಲ್ಲಿರುವ ನೀರನ್ನು ಪೂರ್ತಿಯಾಗಿ, ಅಂದರೆ ಒಂದು ಹನಿ ನೀರನ್ನು ಕೂಡ ಇಲ್ಲದ ಹಾಗೆ ಪ್ರೆಸ್ ಮಾಡಿ ಡ್ರೈ ಕಾಟನ್ನ ಹೊರಗೆ ತೆಗಿತಾರೆ. ಈಗ ಆ ಡ್ರೈ ಕಾಟನ್ನ ಮಿಷಿನ್ ಒಳಗೆ ಕಳಿಸಿ ಎಷ್ಟು ದುಡ್ಡನ್ನು ಪ್ರಿಂಟ್ ಮಾಡಬೇಕು ಅಂತ ಅನ್ಕೋತಾರೋ ಅಷ್ಟು ದೊಡ್ಡ ಬಂಡಲ್ಗಳನ್ನ ತಯಾರಿಸ್ತಾರೆ. ಸ್ನೇಹಿತರೆ, ಈ ವಿಷಯ ನಿಮಗೆ ತಿಳಿದಿರಲಿ, ಈ ಕರೆನ್ಸಿ ಪೇಪರ್ನ ತಯಾರಿಸೋದು ನಮ್ಮ ದೇಶವಲ್ಲ, ಜಪಾನ್ ಮತ್ತು ಜರ್ಮನಿ ದೇಶಗಳಿಂದ ಇಂಪೋರ್ಟ್ ಮಾಡ್ಕೊಳ್ತೀವಿ. ಈ ಫ್ಯಾಕ್ಟ್ರಿಗಳಲ್ಲಿ ತುಂಬ ಕಟ್ಟುನಿಟ್ಟಾದ ನಿಯಮಗಳಿರ್ತದೆ. ಯಾರೂ ಒಳಗೆ ಸುಲಭವಾಗಿ ಹೋಗಲು ಸಾಧ್ಯವಿಲ್ಲ. ಈ ಕಾಗದ ತುಂಬ ಬಲಿಷ್ಠವಾಗಿರ್ತದೆ, ಸುಲಭವಾಗಿ ಹರಿಯೋಕ್ಕೆ ಸಾಧ್ಯವಿಲ್ಲ. ಸ್ನೇಹಿತರೆ, ಬನ್ನಿ ಈಗ ದುಡ್ಡನ್ನು ಹೇಗೆ ತಯಾರಿಸ್ತಾರೆ ಅಂತ ನೋಡೋಣ. ಮೊದಲಿಗೆ ಕಾಗದದ ಮೇಲೆ ವಿಶೇಷ ಶಾಯಿಯಿಂದ ಡಿಸೈನ್ ಮಾಡ್ತಾರೆ. ಇದರಲ್ಲಿ ಗಾಂಧೀಜಿಯ ಫೋಟೋ, ಭಾರತದ ಚಿಹ್ನೆ ಮತ್ತು ಇತರ ಸೆಕ್ಯೂರಿಟಿ ಫೀಚರ್ಸ್ ಇರುತ್ತದೆ. ಈ ಸೆಕ್ಯೂರಿಟಿ ಫೀಚರ್ಸ್ನಲ್ಲಿ ವಾಟರ್ ಮಾರ್ಕ್, ಸೂಕ್ಷ್ಮ ಅಕ್ಷರಗಳು ಮತ್ತು UV ಲೈಟ್ನಲ್ಲಿ ಕಾಣುವ ವಿಶೇಷ ಚಿಹ್ನೆಗಳಿವೆ. ನಂತರ ಈ ಕಾಗದವನ್ನು ದೊಡ್ಡ ಯಂತ್ರಗಳಲ್ಲಿ ಮುದ್ರಣ ಮಾಡುತ್ತಾರೆ. ಪ್ರತಿ ನೋಟಿಗೆ ಒಂದು ವಿಶೇಷ ಸಂಖ್ಯೆ ಕೊಡಲಾಗುತ್ತದೆ. ಕೊನೆಗೆ ನೋಟುಗಳನ್ನು ಎಣಿಕೆ ಮಾಡಿ, ಕಟ್ಟು ಮಾಡಿ, ಪ್ಯಾಕ್ ಮಾಡಿ RBIಗೆ ಕಳಿಸ್ತಾರೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದರೆ RBI ಯಾಕೆ ಬೇಕಾದಷ್ಟು ಹಣ ಪ್ರಿಂಟ್ ಮಾಡಿ ಎಲ್ಲರಿಗೂ ಕೊಡಲ್ಲ? ಇದಕ್ಕೆ ಕಾರಣ ತುಂಬ ಸರಳ, ಆದರೆ ಮುಖ್ಯವಾದದ್ದು. ನೀವು ತುಂಬ ಹಣ ಪ್ರಿಂಟ್ ಮಾಡಿದರೆ ಆ ಹಣದ ಮೌಲ್ಯ ಕಡಿಮೆ ಆಗುತ್ತದೆ. ಇದನ್ನು ಆರ್ಥಿಕ ಭಾಷೆಯಲ್ಲಿ ಹಣದುಬ್ಬರ ಅಂದರೆ ಇನ್ಫ್ಲೇಷನ್ ಅಂತಾರೆ. ಉದಾಹರಣೆಗೆ, ಒಂದು ಕೆಜಿ ಟೊಮೊಟೊ ಈಗ 50 ರೂಪಾಯಿ ಇದ್ದರೆ, ತುಂಬ ಹಣ ಪ್ರಿಂಟ್ ಮಾಡಿದರೆ ಅದೇ ಟೊಮೊಟೊ ಕೆಜಿ 500 ರೂಪಾಯಿಗೆ ಏರಬಹುದು. ಸೊ ಇದರಿಂದ ಜನರ ಜೀವನ ತುಂಬ ಕಷ್ಟ ಆಗುತ್ತದೆ. RBI ದೇಶದ ಆರ್ಥಿಕತೆಯನ್ನು ಸಮತೋಲನದಲ್ಲಿ ಇಡಲು ಜನರಿಗೆ ಬೇಕಾದಷ್ಟು ಮಾತ್ರ ಹಣವನ್ನು ಪ್ರಿಂಟ್ ಮಾಡ್ತದೆ. ಇದಕ್ಕೆ ತುಂಬ ಲೆಕ್ಕಾಚಾರ, ಯೋಜನೆ ಮತ್ತು ಎಚ್ಚರಿಕೆ ಬೇಕು. ಹೀಗೆ ನಮ್ಮ ರೂಪಾಯಿ ನೋಟು ತಯಾರಿಕೆಯ ಹಿಂದೆ ದೊಡ್ಡ ಪ್ರಕ್ರಿಯೆ ಇದೆ ಮತ್ತು RBI ದೇಶದ ಆರ್ಥಿಕತೆಯನ್ನು ರಕ್ಷಿಸಲು ಎಚ್ಚರಿಕೆಯಿಂದ ಕೆಲಸ ಮಾಡುತ್ತದೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಒಂದು ಲೈಕ್ ಮಾಡಿ. ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.